ನಮಸ್ತೆ friends, welcome back to our YouTube channel. ನಾನು ಉಷಾ ಸಂತೋಷ್. ನಾನು ಹಿಂದಿನ ವಿಡಿಯೋದಲ್ಲಿ ಧನುರ್ಮಾಸ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಅದ್ರ ಮಹತ್ವ ಏನು ಅಂತ ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ನಾನು ಧನುರ್ಮಾಸದ ಸರಳ ಪೂಜಾ ವಿಧಾನನ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಅದರಿಂದ ಆಗೋ ಪ್ರಯೋಜನಗಳು, ಮತ್ತು ಈ ಧನುರ್ಮಾಸ ಪೂಜೆ ಮಾಡುವಾಗ ಯಾವ್ಯಾವ ಮಂತ್ರ ಪಠಣೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಧನುರ್ಮಾಸ ಪೂಜೆಯಿಂದ 1000 ವರ್ಷದ ಪೂಜಾ ಫಲ ಒಂದೇ ದಿನ ಲಭ್ಯ ಆಗುತ್ತೆ ಅಂತ ಸ್ನೇಹಿತರೆ. ನೀವು ವರ್ಷವೆಲ್ಲ ಪೂಜೆ ಮಾಡೋದಕ್ಕಿಂತ ಈ ಧನುರ್ಮಾಸದಲ್ಲಿ ಒಂದಿನ ಪೂಜೆ ಮಾಡಿ 1000 ವರ್ಷದ ಪೂಜಾ ಫಲ ನಿಮಗೆ ದೊರೆಯುತ್ತಂತೆ. ಆದರೆ ಹೇಗೆ ಮಾಡಬೇಕು ಅಂತಂದರೆ, ಬೆಳಗಿನ ಜಾವನೇ ಎದ್ದು ಸ್ನಾನ ಮಾಡಿ ಸೂರ್ಯ ಹುಟ್ಟೋಕ್ಕೂ ಮುಂಚೆಯೇ ನೀವು ಮನೇಲಿ ಪೂಜೆ ಮಾಡಿರಬೇಕು. ಹಾಗೆ ಪೂಜೆ ಆದಮೇಲೆ ನಿಮ್ಮ ಹತ್ತಿರದಲ್ಲಿರೋ ಯಾವುದಾದ್ರೂ ಅಶ್ವತ್ಥ ಕಟ್ಟೆಗೆ ಹೋಗಿ ಪ್ರದಕ್ಷಿಣೆ ಹಾಕಬೇಕು ಸ್ನೇಹಿತರೆ. ಹಾಗೆ ಪೂಜೆ ಮಾಡುವಾಗ ಭಕ್ತಿಯಿಂದ ಭಗವಾನ್ vishnu ವಿಗೆ ಪ್ರಾರ್ಥನೆ ಸಲ್ಲಿಸಬೇಕು. ಇವಾಗ ಹೇಗೆ ಪೂಜೆ ಮಾಡೋದು ಅಂತ ತಿಳಿಸ್ಕೊಟ್ಟೆ. ಹಾಗೆ ಧನುರ್ಮಾಸದಲ್ಲಿ ಆಚರಿಸೋ ವ್ರತಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಕಾತ್ಯಾಯಿನಿ ವ್ರತ ಅಂತ, ಮತ್ತು ಧನುರ್ಮಾಸದ vrathagalu ಅಂತ. ಧನುರ್ಮಾಸದಲ್ಲಿ ಮಹಿಳೆಯರು ಆಚರಿಸುವ ಪ್ರಮುಖ ವ್ರತಗಳಾಗಿವೆ. ಧನುರ್ಮಾಸದಲ್ಲಿ ವ್ರತವನ್ನು ಅವಿವಾಹಿತ ಅಂದರೆ ಮದುವೆ ಆಗದೇ ಇರೋರು ಮಹಿಳೆಯರು ಹೆಚ್ಚಾಗಿ ಆಚರಣೆ ಮಾಡ್ತಾರೆ ಸ್ನೇಹಿತರೆ. ಯಾಕೆ ಧನುರ್ಮಾಸದಲ್ಲಿ ಮದುವೆ ಆಗದೇ ಇರೋರು ಜಾಸ್ತಿ ಆಚರಣೆ ಮಾಡ್ತಾರೆ, ಅದರಿಂದ ಏನು ಪ್ರಯೋಜನ ಅಂತಂದರೆ, ಧನುರ್ಮಾಸದಲ್ಲಿ ವ್ರತವನ್ನು ಆಚರಿಸಿ ಗೋದಾದೇವಿಯು ಶ್ರೀ vishnu ವನ್ನು ತನ್ನ ಪತಿಯಾಗಿ ಪಡೆಯಲು ಸಾಧ್ಯವಾಯಿತು ಅನ್ನೋ ಪ್ರತೀತಿ ಇದೆ ಸ್ನೇಹಿತರೆ. ಹಾಗಾಗಿ ಧನುರ್ಮಾಸ ವ್ರತವನ್ನು ಆಚರಿಸುವ ಮಹಿಳೆಗೆ ಉತ್ತಮ ಪತಿ ಸಿಗ್ತಾನೆ ಅಂತ ನಂಬಲಾಗಿದೆ. ಇವಾಗ ಯಾವ ಥರ ವ್ರತಗಳಿದೆ ಅಂತ ತಿಳ್ಕೊಂಡ್ರಿ, ಹೇಗೆ ಮಾಡಬೇಕು, ಯಾರು ಮಾಡಬೇಕು ಈ ವ್ರತನ ಅಂತ ಹೇಳಿ ಕೂಡ ನೀವು ತಿಳ್ಕೊಂಡ್ರಿ. ಹಾಗಾದರೆ ಬನ್ನಿ ಇವಾಗ ಪೂಜೆ ಮಾಡುವಾಗ ಯಾವ್ಯಾವ ಮಂತ್ರಗಳನ್ನ ಜಪಿಸಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. 5 ಮಂತ್ರಗಳಿದೆ ಸ್ನೇಹಿತರೆ. ಇವಾಗ ಮೊದಲನೇದಾಗಿ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ಮಂತ್ರನ ಪಠಿಸೋದ್ರಿಂದ ಮನಸ್ಸು ಶುದ್ಧ ಆಗುತ್ತೆ ಸ್ನೇಹಿತರೆ, ಮತ್ತು ದೇವರ ವಿಶೇಷ ಅನುಗ್ರಹ ಕೂಡ ಪಡಿಬೋದು ಅನ್ನೋ ಪ್ರತೀತಿ ಇದೆ. ಎರಡನೇ ಮಂತ್ರ ಒಂದು ಗೋವಿಂದ ದಾಮೋದರ ಮಾಧವೇತೆ. ಈ ಮಂತ್ರ ಕೃಷ್ಣನ ವಿವಿಧ ಹೆಸರುಗಳನ್ನು ನಮಗೆ ನೆನಪು ಮಾಡುತ್ತೆ ಸ್ನೇಹಿತರೆ. ಈ ಮಂತ್ರನ ಪಠಣೆ ಮಾಡೋದ್ರಿಂದ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗುತ್ತೆ.
ಮತ್ತು ಮೂರನೇ ಮಂತ್ರ ಓಂ ಶ್ರೀ ಕೃಷ್ಣಾಯ ನಮಃ. ಈ ಮಂತ್ರ ಕೃಷ್ಣನಿಗೆ ಮೀಸಲಾಗಿದೆ. ಈ ಮಂತ್ರ ಪಠಣೆ ಮಾಡೋದ್ರಿಂದ ಮನೆಯಲ್ಲಿ ಶಾಂತಿ ನೆಲೆಸಿರುತ್ತೆ. ನಾಲ್ಕನೇದು ಬಂದು ಓಂ ವಿಷ್ಣುವೇ ನಮಃ. ಈ ಮಂತ್ರವು ವಿಷ್ಣುವಿನ ಎಲ್ಲ ರೂಪಗಳ ಆರಾಧನೆಯ ಸಂಕೇತ ಆಗಿದೆ ಸ್ನೇಹಿತರೆ. ಈ ಮಂತ್ರ ಪಠಣೆ ಮಾಡೋದ್ರಿಂದ ನಾವು ಅನುಭವಿಸುತ್ತಿರೋ ಪ್ರತಿಯೊಂದು ತೊಂದರೆಗಳು ಮಂಜಿನಂತೆ ನಿವಾರಣೆ ಆಗುತ್ತೆ ಅನ್ನೋದು ಈ ಮಂತ್ರದ ಪ್ರತೀತಿ. ಮತ್ತು ಐದನೇ ಮಂತ್ರ ಓಂ ನಮೋ ನಾರಾಯಣಾಯ. ಈ ಮಂತ್ರವು ವಿಷ್ಣುವಿನ ನಾರಾಯಣ ರೂಪಕ್ಕೆ ಪೂಜಾ ಸಂಕೇತವಾಗಿದೆ ಸ್ನೇಹಿತರೆ. ಈ vishnu ಮಂತ್ರಗಳನ್ನ ನೀವು ಧನುರ್ಮಾಸದಲ್ಲಿ ಪೂಜೆ ಮಾಡುವ ವೇಳೆಯಲ್ಲಿ ಪಠಣೆ ಮಾಡೋದ್ರಿಂದ ತುಂಬಾ ಮನೆಗೆ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಅಂದರೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ದಾಗೆ ಇದೇ ತಿಂಗಳು 16ನೇ ತಾರೀಕು ಸ್ಟಾರ್ಟ್ ಆಗುತ್ತೆ ಧನುರ್ಮಾಸ. ಒಂದು ಮುಂದಿನ ತಿಂಗಳು ಜನವರಿ 14ಕ್ಕೆ ಕೊನೆ ಆಗುತ್ತೆ ಸ್ನೇಹಿತರೆ. ಅಲ್ಲಿವರೆಗೂ ದಿನ ಮಾಡೋರು ಮಾಡ್ತಾರೆ, ಡೈಲಿ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಈ ತಿಂಗಳು ಪೂರ ಮಾಡೋರು ಮಾಡ್ತಾರೆ. ಇಲ್ಲ ನಮ್ಗೆ ಆಗಲ್ಲ ಅನ್ನೋರು ನಿಮ್ಮದು ವಾರ ಯಾವತ್ತಿದೆ, ಇಲ್ಲ ಇವಾಗ ಸೋಮವಾರ ಶನಿವಾರ ಇದ್ದರೆ ಆ ಥರ ಮಾಡೋರು ಮಾಡ್ತಾರೋ, ಇಲ್ಲ ವಾರಕ್ಕೊಂದ್ಸಲ ನಿಮ್ಮ ವಾರದ ದಿನ ಈ ಥರ ನೀವು ಪೂಜೆ ಮಾಡ್ಕೋಬೋದು ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ, ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು. ಜೈ ಕರ್ನಾಟಕ.